Hello ಗೆಳೆಯರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೂಪರಾಗಿ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ರಿಗೂ ಸುಖ, ನೆಮ್ಮದಿ, ಸಂತೋಷ ತರಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಹೇಗ್ ಬಂತು ಹೇಗ್ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ ಗುರು. ಒಂದ್ ವರ್ಷ ಒಂದು ನಿಮಿಷ ಹೋದಂಗೆ ಹೊಂಟೋಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಂತೂ ನಾನೇನು ದಬಾಕಿಲ್ಲ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದ್ರೂ ಏನಾದ್ರು ದಬಾಕನ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ರೀಸನ್ ಇಷ್ಟೇ, ನಮ್ಮ ವ್ಯೂವರ್ಸ್ಗಳಿಗೆ ಏನಾದ್ರು ಒಂದು ಹೆಲ್ಪ್ ಆಗಲಿ ಅಥವಾ ಅವ್ರ ಮೈಂಡಲ್ಲೂ ಏನಾದ್ರು ಒಂದು ಥಿಂಕಿಂಗ್ ಬರಲಿ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಸುಮ್ಮನೆ ಯಾವುದೋ ಒಂದು ವಿಡಿಯೋ ಬಂತು, ಆ ವಿಡಿಯೋ ನಾನು ಒಂದು ಎರಡು ಮೂರು ನಿಮಿಷ ನೋಡಿದೆ ಸುಮ್ಮನೆ ಕ್ಲೋಸ್ ಮಾಡಿ ಮಡಗ್ದೆ ಅನ್ನೋ ಥರ ಇರಬಾರ್ದು. ನಾನು ಅಂತಲ್ಲ, ಎಲ್ಲ ಯೂಟ್ಯೂಬರ್ಸು ಒಂದು ಎರಡು ಮೂರು ನಿಮಿಷ ಆಗಲಿ, ಐದು ನಿಮಿಷ ಆಗಲಿ, ಹತ್ತು ನಿಮಿಷ ಆಗಲಿ ಎಷ್ಟು ವಿಡಿಯೋ ಮಾಡ್ತಾರೋ ಅವ್ರ ಆ ಕಷ್ಟಗಳು ಅವ್ರಿಗೆ ಗೊತ್ತಿರುತ್ತೆ. ಹಾಗೆ ನಮ್ಮ ವ್ಯೂವರ್ಸ್ಗಳು ನಮಗೆ ಐದು ನಿಮಿಷ ಹತ್ತು ನಿಮಿಷ ಟೈಮ್ ಕೊಡ್ತಾರೆ ಅಂದ್ರೆ ಅಟ್ಲೀಸ್ಟ್ ಅವ್ರಿಗಾದ್ರೂ ಸ್ವಲ್ಪ ಹೆಲ್ಪ್ ಆಗಬೇಕು ಅನ್ನೋದು ಈ ವಿಡಿಯೋ ಮಾಡ್ತಾ ಇರುವಂತ ಉದ್ದೇಶ. ಈಗ ಮೇನ್ ಪಾಯಿಂಟಿಗೆ ಬಂದ್ಬಿಡೋಣ. ಮೊದಲು ನಾವು ಟೈಮ್ ಹೆಂಗ್ ವೇಸ್ಟ್ ಮಾಡ್ತೀವಿ ಅಂತ ಅಂದ್ರೆ ಐದು ನಿಮಿಷ ಅಲ್ವಾ ಹತ್ತು ನಿಮಿಷ ಅಲ್ವಾ ಅಂತ ವೇಸ್ಟ್ ಮಾಡ್ತೀವಿ. ಅದು ಐದು ನಿಮಿಷ ಹತ್ತು ನಿಮಿಷ ಹೋಗಿ ಒಂದ್ ದಿನ ಕಳೆಯುತ್ತೆ, ಒಂದ್ ದಿನ ಹೋಗಿ ಇದೇ ತರ ಈಗ ಒಂದು ವರ್ಷ ಕಳೆದು ಬಿಡುತ್ತೆ. ಹೊಸ ವರ್ಷ ಬಂತು ಹ್ಯಾಪಿ ಆಗಿರೋಣ ಅಂತ ಅನ್ಕೋ ಬದಲು ಹಳೆ ವರ್ಷ ನಾವೇನ್ ಮಾಡ್ದು ಅಂತ ನೋಡಿದ್ರೆ ಏನೂ ಇರಲ್ಲ. ಹಂಗಂತ ಇದು ಎಲ್ರಿಗೂ ಹೇಳ್ತಾ ಇಲ್ಲ, ನಮ್ಮಂತ ಕೆಲವೊಬ್ರಿಗೆ ನಾನು ಹೇಳ್ತಾ ಇದ್ದೀನಿ. ಈಗ ಬರ್ತಾ ಇರೋ ಈ ಎರಡ್ ಸಾವಿರದ ಇಪ್ಪತ್ತೈದು ಕೂಡ ಇದೇ ತರ ವೇಸ್ಟ್ ಆಗಬಾರ್ದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವೆಲ್ಲ ಏನ್ ಮಾಡಬೇಕು ಅನ್ನೋದೊಂದು ಗೋಲ್ ಇಟ್ಕೊಳ್ಳಿ. ಒಬ್ಬೊಬ್ರು ಒಂದೊಂದ್ ಥರ ಗೋಲ್ ಇಟ್ಕೋತಾರೆ. ಒಬ್ಬೊಬ್ರು ನನ್ನ ಈಗ ಲೈಫಲ್ಲಿ ನಾನು ಇದಾಗಬೇಕು ಅಂತ ಒಬ್ಬೊಬ್ರು ಗೋಲ್ ಇಟ್ಕೋತಾರೆ, ಇನ್ನೊಬ್ಬೊಬ್ರು ಈ ವರ್ಷದಲ್ಲಿ ನಾನು ಇದನ್ನ ಕಂಪ್ಲೀಟ್ ಮಾಡಬೇಕು ಅಂತಲೂ ಗೋಲ್ ಇಟ್ಕೋತಾರೆ. ಸೊ ಆ ಥರ ಯಾವ್ದಾದ್ರು ಗೋಲ್ ಇಟ್ಕೊಂಡಿದ್ದೀರಾ ನೀವು? ಈ ವಿಡಿಯೋಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಈ ವರ್ಷ ಏನು ಮಾಡಬೇಕು ಅಂತ ಗೋಲ್ ಇಟ್ಕೋತೀರೋ ಅದನ್ನು ಇದೇ ವರ್ಷ ಮಾಡೋಕ್ಕೆ ಸೀರಿಯಸ್ ಆಗಿ ಟ್ರೈ ಮಾಡಿ. ಮುಂದಿನ ವರ್ಷ ಮಾಡಂಬಿಡು ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಲೈಫ್ನ ಸೀರಿಯಸ್ ಆಗಿ ತಗೊಳ್ಳಿ, ಒಂದೊಂದು ನಿಮಿಷನೂ ಇಂಪಾರ್ಟೆಂಟು. ಸಖತ್ತಾಗಿ ಹ್ಯಾಪಿಯಾಗಿರಿ. ಎರಡು ಸಾವಿರದ ಇಪ್ಪತ್ತೈದು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.